ಸ್ನೇಹಿತರೆ, ಆಡಳಿತಾರೂಢ Congress ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ನಾಯಕರ ನಡೆಯಿಂದ ಗೊತ್ತಾಗ್ತಾ ಇದೆ. ಸಿಎಂ ಅಧಿಕಾರದ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ DK Shivakumar ಮತ್ತು ಸಿದ್ದರಾಮಯ್ಯ ಬಣಗಳ ಗುದ್ದಾಟ ಒಳಗೊಳಗೆ ಜೋರಾಗಿಯೇ ನಡೀತಾ ಇದ್ರೂ ಕೂಡ ಮೇಲ್ನೋಟಕ್ಕೆ ಏನೂ ಆಗಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಎಂಬ ಸಂದೇಶವನ್ನ ನೀಡಲಿಕ್ಕೆ ಹೆಣಗಾಡ್ತಾ ಇರೋದು ಎದ್ದು ಕಾಣಿಸ್ತಾ ಇದೆ. ಈ ಹಿಂದೆ ಸಿಎಂ ಅಧಿಕಾರದ ಅವಧಿಯನ್ನ ಯಾವುದೇ ಜಂಜಾಟವಿಲ್ಲದೆ ಪೂರ್ಣಗೊಳಿಸಿದಂತಹ ಸಿದ್ದರಾಮಯ್ಯ ಅವರಿಗೆ ಈ ಬಾರಿ ಹೆಜ್ಜೆ ಹೆಜ್ಜೆಗೂ ಸವಾಲುಗಳು ಎದುರಾಗ್ತಾ ಇದ್ದು, ಎಲ್ಲವನ್ನ ಕೂಡ ನಿಭಾಯಿಸಿ 5 ವರ್ಷ ಪೂರ್ಣಗೊಳಿಸ್ತಾರಾ, ಅಧಿಕಾರ ಬಿಟ್ಟುಕೊಡ್ತಾರಾ ಎಂಬುದೇ ಎಲ್ಲರ ಮುಂದಿರುವಂತಹ ಪ್ರಶ್ನೆ. ಇನ್ನು ಸಿಎಂ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಒಪ್ಪಂದ ಆಗಿದೆಯೋ ಇಲ್ಲವೋ ಎನ್ನುವುದು ಇಲ್ಲಿಯವರೆಗೂ ಅವರಿಬ್ರು ಮತ್ತು ಹೈಕಮಾಂಡ್ ಅನ್ನ ಹೊರತುಪಡಿಸಿ ಉಳಿದಂತೆ ಯಾರಿಗೂ ಗೊತ್ತಿಲ್ಲ. ಆದ್ರೂ ಕೂಡ ಆ ಬಗ್ಗೆ ಚರ್ಚೆ ಮಾತ್ರ ಪುಂಖಾನುಪುಂಖವಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಅವರಿಗೆ ತೋಚಿದಂತೆ ಮಾತನಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ವರ್ಷಗಳು ಕಳೀತಾ ಇದ್ದಂತೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಬಣಗಳ ನಡುವೆ ಕಚ್ಚಾಟಗಳು ಮುನ್ನೆಲೆಗೆ ಬರ್ತಾ ಇರೋದು ಅಚ್ಚರಿಯನ್ನ ಮೂಡಿಸ್ತಾ ಇದೆ. ಇಷ್ಟಕ್ಕೂ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಒಪ್ಪಂದ ಆಗದೆ ಹೋಗಿದ್ರೆ ಒಬ್ಬ ಸಿಎಂ ಆಡಳಿತ ನಡೆಸ್ತಾ ಇರುವಾಗಲೇ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳು ಪಕ್ಷದ ವೇದಿಕೆಯಿಂದಾಚೆ ಯಾಕೆ ಬರ್ತವೆ? ನಾಯಕರೇ ಆ ವಿಚಾರವನ್ನ ಸಾರ್ವಜನಿಕ ವೇದಿಕೆಗಳಲ್ಲಿ ಬಹಿರಂಗವಾಗಿ ಯಾಕೆ ಹೇಳಬೇಕು? ಇದು ಎಲ್ಲರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. 2023ರಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತ ಪಡೆದು ಅಧಿಕಾರವನ್ನು ಹಿಡಿದಂತಹ Congress ಗೆ ಆರಂಭದಲ್ಲಿಯೇ ಸಿಎಂ ಸ್ಥಾನದ ವಿಚಾರದಲ್ಲಿ ಕಗ್ಗಂಟು ಶುರುವಾಗಿತ್ತು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನು ಸಿದ್ದರಾಮಯ್ಯ ಮತ್ತು DK Shivakumar ತಮಗೆ ಬೇಕೆಂದು ಹಠಕ್ಕೆ ಬಿದ್ದಿದ್ರು. ಹಾಗಾಗಿ ಹಲವು ದಿನಗಳ ಕಸರತ್ತು ಬಳಿಕ ಸಿದ್ದರಾಮಯ್ಯ ಅವರಿಗೆ ಸಿಎಂ ಸ್ಥಾನವನ್ನ ಕೊಡಲಾಯಿತು. ಆದ್ರೆ ಹೀಗೆ ಸಿಎಂ ಸ್ಥಾನವನ್ನ ಕೊಡುವಂತಹ ವೇಳೆ ಅಧಿಕಾರದ ಹಂಚಿಕೆಗೆ ಸಂಬಂಧಿಸಿದಂತೆ ಒಪ್ಪಂದ ಆಗಿದ್ದು, 2.5 ವರ್ಷದ ನಂತರ ಅಧಿಕಾರವನ್ನ DK Shivakumar ಅವರಿಗೆ ನೀಡಬೇಕು ಅನ್ನೋದು ರಾಜಕೀಯ ವಲಯದಲ್ಲಿ ಹರಿದಾಡ್ತಾ ಇರುವಂತಹ ಸುದ್ದಿ. ಆದ್ರೆ ಸಿದ್ದರಾಮಯ್ಯ ಅಧಿಕಾರ ವಹಿಸಿಕೊಂಡು ಕೆಲವೇ ತಿಂಗಳುಗಳಲ್ಲಿಯೇ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಾಯಕರು ಹೇಳಿಕೆಗಳನ್ನು ಕೊಡಲಿಕ್ಕೆ ಆರಂಭಿಸಿದ್ರು. ಏನೋ ಸಿದ್ದರಾಮಯ್ಯನವರೇ 5 ವರ್ಷವೂ ಸಿಎಂ ಆಗಿರ್ತಾರೆ ಅಂತ ಕೆಲವರು ಹೇಳಿದ್ರೆ, ಮತ್ತೆ ಕೆಲವರು DK Shivakumar ಮುಂದಿನ ಸಿಎಂ ಅಂತ ಬಹಿರಂಗವಾಗಿಯೇ ಹೇಳಲಿಕ್ಕೆ ಪ್ರಾರಂಭಿಸಿದ್ದಾರೆ. ಈ ವಿಚಾರ ಹೈಕಮಾಂಡ್ ಅಂಗಳಕ್ಕೆ ಹೋಗಿ ನಾಯಕರಿಗೆ ಖಡಕ್ ಸಂದೇಶ ರವಾನೆಯಾದ್ರೂ ಕೂಡ ಸಿಎಂ ಪಟ್ಟಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳು ಮಾತ್ರ ನಿಂತಂತೆ ಕಾಣ್ತಾ ಇಲ್ಲ. ಈಗಾಗಲೇ Congress ನ ಹಲವು ನಾಯಕರು ಸಿಎಂ ಆಗುವ ಆಕಾಂಕ್ಷೆಯನ್ನ ಹೊರಹಾಕಿರೋದನ್ನ ರಾಜ್ಯದ ಜನ ನೋಡಿದ್ದಾರೆ. ಹಾಗಾದ್ರೆ ಒಬ್ಬ ಸಿಎಂ ಇರುವಾಗಲೇ ಪಕ್ಷದ ನಾಯಕರಿಂದ ಇಂತಹ ಹೇಳಿಕೆಗಳು ಯಾಕೆ ಬರ್ತಾ ಇವೆ ಅನ್ನೋದೇ ಅಚ್ಚರಿ. ಇನ್ನು ಸ್ನೇಹಿತರೆ, Congress ನಲ್ಲಿ ಒಂದ್ ಕಡೆ KPCC ಕುರ್ಚಿಗೆ ಅಂದ್ರೆ ಅಧ್ಯಕ್ಷರ ಕುರ್ಚಿಗೆ ಪೈಪೋಟಿ ನಡೀತಾ ಇದ್ರೆ, ಆಗ್ಲೇ ಹೇಳಿದಂತೆ ಸಿಎಂ ಕುರ್ಚಿಗೂ ಕೂಡ ಫೈಟ್ ನಡೀತಾ ಇದೆ. ಇನ್ನು ಸಿಎಂ ಕುರ್ಚಿಗೆ ಈಗ ಪ್ರಮುಖವಾಗಿ ಹೆಸರು ಕೇಳಿ ಬರ್ತಾ ಇರುವಂತದ್ದು ಅಂದ್ರೆ ನಾನು ಸಿಎಂ ಆಗ್ಬೇಕು, ನಾನು ಸಿಎಂ ಆಗ್ಬೇಕು ಅಂತ ಹೇಳ್ತಾ ಇರುವವರು DK Shivakumar ಅವರನ್ನ ಬಿಟ್ರೆ ಡಾಕ್ಟರ್ ಜಿ ಪರಮೇಶ್ವರ್, Satish Jarakiholi. ಮಹಿಳಾ ಕೋಟದಲ್ಲಿ ಕೇಳಿ ಬರ್ತಾ ಇರುವ ಪ್ರಮುಖ ಹೆಸರು ಅಂತ ಅಂದ್ರೆ ಅದುವೇ Lakshmi Hebbalkar ಅವರ ಹೆಸರು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಈ ಬಾರಿ Congress ನಲ್ಲಿ ಸಿಎಂ ಪಟ್ಟಕ್ಕಾಗಿ ಬಹಳಷ್ಟು ಫೈಟ್ಗಳು ನಡೀತಾ ಇದೆ ಅಂತಾನೆ ಹೇಳಬಹುದು, ಒಳಜಗಳಗಳು. ಆದ್ರೆ ಇದೆಲ್ಲವೂ ಮುನ್ನೆಲೆಗೆ ಬಂದು ಸಿಡಿದು ಸ್ಫೋಟವಾಗೋದು ಯಾವಾಗ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ಪಟ್ಟವನ್ನ ಬಿಟ್ಟುಕೊಡ್ಬೇಕಾದಂತಹ ಸಾಧ್ಯತೆಗಳು ಕೂಡ ಇದೆಲ್ಲವನ್ನ ನೋಡ್ತಾ ಇದ್ರೆ ಬಹಳ ದಟ್ಟವಾಗಿದೆ ಅಂತ ಅನಿಸ್ತಾ ಇದೆ.